ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಈ ಸ್ಫಟಿಕ ಕಲ್ಲು ಕಟ್ಟಿದ ಮೇಲೆ ಸೆವೆನ್ ಡೇಸ್ ಸೀಕ್ರೆಟ್ ಏನು ಅಂತ ನಾನು ಹೇಳ್ಕೊಡ್ತೀನಿ. ಆ ಸೀಕ್ರೆಟ್ ಮತ್ತು ಈ ಸ್ಫಟಿಕ ಕಟ್ಟಿದ ಮೇಲೆ ತುಂಬ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ನಿಮಗೆ ಸಾಲದ ಸಮಸ್ಯೆ ಆಗಿರಲಿ, ಹಣಕಾಸಿನ ಸಮಸ್ಯೆ ಆಗಿರಲಿ, ಆರೋಗ್ಯದ ಸಮಸ್ಯೆ ಆಗಿರಲಿ, ನೆಗೆಟಿವ್ ಎನರ್ಜಿ ಏನೇ ಇದ್ದರೂ ಕೂಡ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಮತ್ತು ಕೆಟ್ಟ ದೃಷ್ಟಿ ಯಾರೇ ಹಾಕಿದರೂ ಕೂಡ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಮತ್ತು ನಿಮಗೆ ಯಾರೇ ಏನು ಜಾದು ಏನೇ ಮಾಡಿಸಿದ್ರು ಕೂಡ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅಷ್ಟು ಶಕ್ತಿ ಇದು ಇದರಲ್ಲಿದೆ. ನಿಮಗೆ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ತುಂಬ ವೀಡಿಯೋಸಲ್ಲಿ ರಿವ್ಯೂನು ಕೂಡ ಹಾಕಿದ್ದೀನಿ. ಕಟ್ಟಿದ ಮೇಲೆ ತುಂಬ ಜನ ಏನೆಲ್ಲ ಹೇಳಿದ್ದಾರೆ ಅಂತ ನಾನು ಕೂಡ ದುವಾ ಮಾಡಿ ಕಳಿಸ್ಕೊಡ್ತೀನಿ.
ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ಒಂದು ಲೈಕ್ನ ಕೊಡಿ ಅಂತ ಕೇಳ್ಕೊತೀನಿ. ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದ್ರೆ, ನೆಗೆಟಿವ್ ಎನರ್ಜಿ ಮನೆಯಲ್ಲಿ ಇದ್ದಾಗ ತುಂಬ ತೊಂದರೆಗಳಾಗ್ತಾ ಇರುತ್ತೆ. ಪ್ರತಿಯೊಂದು ವಿಷಯಕ್ಕೂ ಕೂಡ ನಾವು ಜಗಳ ಆಡ್ತಾ ಇರ್ತೀವಿ. ಪ್ರತಿಯೊಂದು ವಿಷಯಕ್ಕೂ ನಾವು ಅಳೋದು, ಜಗಳ ಆಡೋದು, ಕಿರ್ಚಾಡೋದು, ಆರೋಗ್ಯ ಸಮಸ್ಯೆ ಆಗೋದು, ಪ್ರತಿಯೊಂದು ಹೀಗೇನೆ ಆಗ್ತಾ ಇರುತ್ತೆ. ಅದಕ್ಕೆ ಕಾರಣ ಏನು ಅಂತಲೇ ನಮಗೆ ಗೊತ್ತಿರಲ್ಲ. ಅದಕ್ಕೆ ಕಾರಣ ಎಲ್ಲ ನಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದ್ದಾಗ, ದೃಷ್ಟಿ ಜಾಸ್ತಿ ಆದಾಗ, ಇಲ್ಲಾಂದರೆ ಯಾರೋ ನಮಗೆ ಆಗದೆ ಇರೋರು ನಮಗೆ ಮಾಡಿಸಿದಾಗ ಇಷ್ಟೆಲ್ಲ ಪ್ರಾಬ್ಲಮ್ ನಮಗೆ ಆಗುತ್ತೆ. ತುಂಬ ಕಷ್ಟ ಅನಿಸ್ತಾ ಇರುತ್ತೆ. ಜೀವನನೇ ಬೇಡ, ಸಾಕಾಗೋಗಿದೆ ನನಗೆ, ಇಷ್ಟೇ ಸಾಕು ಜೀವನ ಅನಿಸ್ಬಿಡುತ್ತೆ. ಅಷ್ಟೆಲ್ಲ ಆದಾಗ ನೆಮ್ಮದಿ ಅನ್ನೋದೇ ಇರಲ್ಲ ನನಗೆ, ಏನು ಮಾಡೋದ. ಮತ್ತು ಹಣ ಹಣಕಾಸಿನ ಸಮಸ್ಯೆ ಆಗಿರಲಿ, ಸಾಲದ ಸಮಸ್ಯೆ ಆಗಿರಲಿ, ಎಲ್ಲನೂ ಕೂಡ ಹೀಗೆ ಆಗಿರುತ್ತೆ. ಈ ರೆಮಿಡಿನೂ ಕೂಡ ಮಾಡ್ಕೊಳ್ಳಿ. ಮತ್ತು ಸ್ಫಟಿಕನೂ ಕೂಡ ಇಷ್ಟೆಲ್ಲ ಸಮಸ್ಯೆಗೆ ಸ್ಫಟಿಕನೂ ಕೂಡ ಸರಳ, ಏನು ಹೇಳೋದು, ವಾಸ್ತು ಪ್ರಕಾರ ಸರಳ ಅಂತಲೇ ಹೇಳ್ಬೋದು. ಅಷ್ಟು ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಅದನ್ನು ಕೂಡ ನೀವು ಕಟ್ಬೋದು. ಅದನ್ನು ಕೂಡ ಕಟ್ಟಿ, ಇಲ್ಲ ಅದನ್ನು ಕಟ್ಟಿದ್ದೀನಿ, ಇದನ್ನು ನಾನು ಮಾಡ್ತೀನಿ ಮನೆಗಳಲ್ಲಿ, ನಾನು ಅವಾಗವಾಗ ರೆಮಿಡೀಸ್ನ ಮಾಡಿ ನಮ್ಮ ಮನೇನ ಪಾಸಿಟಿವ್ ಆಗಿ ಇಟ್ಕೋತೀನಿ ಅಂತ ಹೇಳಿದ್ರೆ ಇದನ್ನು ಕೂಡ ಮಾಡಿ, ತುಂಬ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಇದನ್ನು ಬಂದು ಯಾವ ವಾರ ಕಟ್ಟಬೇಕು, ಯಾವ ದಿನ ಕಟ್ಟಬೇಕು ಅನ್ನೋದು ಕೂಡ ನಾನು ಆರ್ಡರ್ ಮಾಡ್ಕೊಂಡವ್ರಿಗೆ ಹೇಳ್ಕೊಡ್ತೀನಿ. ಸ್ಫಟಿಕ ಆರ್ಡರ್ ಮಾಡಿದವ್ರಿಗೆ ಇದನ್ನು ಯಾವ ವಾರ ಮಾಡಬೇಕು ಅಂತ ಹೇಳಿದ್ರೆ, ಇದನ್ನು ಬಂದು ನೀವು ಸೋಮವಾರ ಅಥವಾ ಗುರುವಾರ ಮಾಡಿ. ಸೋಮವಾರ ಅಥವಾ ಗುರುವಾರ ಮಾಡಿ. ನಿಮ್ಮ ಮನೇಲಿ ಏನು ನೆಗೆಟಿವ್ ಎನರ್ಜಿ ಇದೆ ಏನಿಲ್ಲ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನಾನು ಹೇಳ್ಕೊಡ್ತೀನಿ, ಸ್ಕಿಪ್ ಮಾಡಬೇಡಿ. ಈ ನೀರು ಮತ್ತು ಈ ಸ್ಫಟಿಕದ ತುಂಡು ಮತ್ತು ಒಂಬತ್ತು ಲವಂಗ ಇಷ್ಟು ಇದ್ದರೆ ಸಾಕು ನಿಮಗೆ. ಇಷ್ಟಿದ್ರೆ ನಿಮಗೆ ಏನೇ ನೆಗೆಟಿವ್ ಎನರ್ಜಿ ಆಗಿರಲಿ, ಏನೇ ಸಾಲದ ಸಮಸ್ಯೆ ಆಗಿರಲಿ, ಪ್ರತಿಯೊಂದು ಕೂಡ ನಿವಾರಣೆ ಆಗುತ್ತೆ. ಒಂದಿಷ್ಟು ಟೈಮ್ನ ಕೊಟ್ಟು ನೋಡಿ, ಒಂದಿಷ್ಟು ಟೈಮ್ ಕೊಟ್ಟು ನೋಡಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಏನು ಕೂಡ ಅರ್ಥ ಆಗೋದಿಲ್ಲ.
ಇದನ್ನು ಬಂದು ಸೋಮವಾರ ಮಾಡಿ ಅಥವಾ ಗುರುವಾರ ಮಾಡಿ. ಬೆಳಗ್ಗೆ ಟೈಮ್ ಮಾಡಬೇಕಾಗುತ್ತೆ. ಯಾವ ಟೈಮ್ ಮಾಡಬೇಕು ಅಂತ ಕೇಳ್ತೀರಾ? ಬೆಳಗ್ಗೆನೇ ಮಾಡಿಬಿಡಿ. ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಂತರ ಮನೆಯಿಂದ ಎಲ್ಲರೂ ಕೂಡ ಹೋಗಿರ್ತಾರೆ, ಸ್ಕೂಲ್ಗೆ ಮಕ್ಕಳು ಹೋಗಿರ್ತಾರೆ, ಆಫೀಸ್ಗೆ ಕೆಲಸಕ್ಕೆ ಎಲ್ಲ ಹೋಗಿರ್ತಾರೆ. ಮನೆಯಲ್ಲಿ ನೀವು ಇದ್ದಾಗ ನೀವು ಏನು ಮಾಡಿ ಅಂತ ಹೇಳಿದ್ರೆ, ಒಂದು ಗ್ಲಾಸಿನ ಲೋಟದಲ್ಲಿ, ಗಾಜಿನ ಲೋಟ ಏನಿದೆ ಗಾಜಿನ ಲೋಟ, ಒಂದು ಲೋಟ ನೀರನ್ನು ತಗೊಳ್ಳಿ. ಒಂದು ಲೋಟ ನೀರನ್ನು ತಗೊಂಡು ಶುದ್ಧವಾದ ನೀರು, ಇದನ್ನು ತೊಳೆದು ಶುದ್ಧವಾಗಿರೋ ಒಂದು ಗ್ಲಾಸಿನ ಲೋಟದಲ್ಲಿ ನೀರನ್ನು ತಗೊಳ್ಳಿ. ನಂತರ ಚಿಕ್ಕ ತುಂಡು ಸ್ಫಟಿಕದ ತುಂಡು ಇಷ್ಟಿದ್ರೆ ಸಾಕು ನಿಮಗೆ. ಇಷ್ಟಿದ್ರೆ ಅದನ್ನು ಏನು ಮಾಡಿ ಅಂದರೆ ಒಳಗಡೆ ಹಾಕಿ. ನೋಡಿದ್ರಲ್ಲ, ಒಳಗಡೆ ಹಾಕಿದ್ದೀನಿ ನಾನು ಸ್ಫಟಿಕದ ತುಂಡನ್ನು. ಇದನ್ನು ಒಳಗಡೆ ಹಾಕಿ. ಈಗ ನಿಮಗೆ ಹೇಗೆ ನೆಗೆಟಿವ್ ಎನರ್ಜಿ ನಿಮ್ಮ ಮನೇಲಿ ಇದೆ, ಹೇಗೆ ದೃಷ್ಟಿ ತಾಕಿದೆಯಾ, ನೆಗೆಟಿವ್ ಎನರ್ಜಿ ತುಂಬ ಇದೆಯಾ, ಹೇಗೆ ಇದನ್ನು ನೀವು ಕಂಡುಹಿಡಿತೀರಾ ಅಂತ ಹೇಳಿದ್ರೆ ಇಷ್ಟೇ ಸಾಕು ನಿಮಗೆ. ಇಷ್ಟು ಹಾಕಿದ್ದೀರಲ್ವಾ, ಒಂಬತ್ತು ಲವಂಗ ಬೇಕಾಗುತ್ತೆ. ಒಂಬತ್ತು ಲವಂಗ ಬಂದು ಈ ಥರ ಮೊಗ್ಗಿರೋದು ತೊಗೋಬೇಕಾಗುತ್ತೆ. ನಿಲ್ ನೋಡ್ತಾ ಇದ್ದೀರಲ್ಲ ಮೇಲೆ ಯಾವ ಥರ ಇದೆ ಅಂತ, ಈ ಥರ ಇರೋದನ್ನ ತಗೋಬೇಕಾಗುತ್ತೆ. ಎಲ್ಲನೂ ಕೂಡ ಈ ಥರ ಇರೋದನ್ನ ತಗೊಳ್ಳಿ. ತಗೊಂಡು ಏನು ಮಾಡ್ತೀರಾ ಅಂತ ಹೇಳಿದ್ರೆ, ಇದನ್ನು ನೀವು ಬೆಳಗ್ಗೆನೇ ಮಾಡಬೇಕಾಗುತ್ತೆ. ಬೆಳಗ್ಗೆನೇ ಏನೆಲ್ಲ ಕ್ಲೀನ್ ಮಾಡಿಕೊಂಡು, ಹೇಗಿದ್ರು ನೀವು ಬೆಳಗ್ಗೆ ಟೈಮೇ ಎಲ್ಲ ಕ್ಲೀನ್ ಮಾಡಿಕೊಂಡು ರೆಡಿಯಾಗಿರ್ತೀರ. ಇದನ್ನು ಏನು ಮಾಡಿ, ಇದನ್ನು ನೀರೊಳಗಡೆ ಹಾಕಿ, ಯಾವ ರೀತಿ ಆದರೂ ಹಾಕಿ ನೀವು. ನೋಡಿ, ಈಗ ಹಾಕಿದ್ದೀರಲ್ಲ, ಹೀಗೆ ಎಲ್ಲನೂ ಕೂಡ ಹಾಕ್ಕೊಳ್ಳಿ. ಒಂಬತ್ತನ್ನು ಕೂಡ ಹಾಕ್ಕೊಳ್ಳಿ. ನೋಡಿ, ಈಗ ಹಾಕಿದ್ದೀರಲ್ವಾ, ಇದು ಬಂದು ಹಾಗೇನೆ ಬಿಟ್ಬಿಡಬೇಕು ನೀವು. ಟ್ವೆಂಟಿ ಫೋರ್ ಅವರ್ಸ್ ಹಾಗೇನೆ ಬಿಡಬೇಕು. ಇವಾಗ ಬೆಳಗ್ಗೆ ನೀವು ಹಾಕಿದ್ರೆ ನಾಳೆ ಬೆಳಗ್ಗೆನೇ ಇದನ್ನು ತೆಗಿಬೇಕಾಗುತ್ತೆ. ಇದನ್ನು ಯಾವುದೇ ರೀತಿ ಕ್ಲೋಸ್ ಮಾಡೋದು ಬೇಡ, ಯಾವುದೇ ರೀತಿ ಇದನ್ನು ಮುಚ್ಚಿಡೋದು ಬೇಡ, ಮತ್ತು ಒಂದು ಸ್ಪೂನಲ್ಲಿ ಹಾಕಿ ಕಲಕೋದು ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಜಸ್ಟ್ ಹೀಗೇನೆ ಬಿಟ್ಬಿಡ್ಬೇಕಾಗುತ್ತೆ ನೀವು. ಹೀಗೇನೆ ಬಿಟ್ಟು ನೀವು ಏನು ಮಾಡ್ತೀರಾ ಅಂತ ಹೇಳಿದ್ರೆ, ಒಂದು ಹಾಲಲ್ಲಿ ಎಲ್ಲಾದರೂ ಟಿ ವಿ ಸ್ಟ್ಯಾಂಡ್ ಆಗಿರಲಿ, ಶೋಕೇಶ್ ಆಗಿರಲಿ, ಯಾವುದೋ ಒಂದು ಜಾಗ ಇದ್ದರೆ, ಪ್ಲೇಸ್ ಇದ್ದರೆ, ಒಂದು ಮೇಲ್ಗಡೆ ಟ್ಯಾ ಸ್ಟ್ಯಾಂಡ್ ಮೇಲೆ ಇದನ್ನು ಹಾಗೆ ಇಟ್ಟು ಇದನ್ನು ಏನು ಕೂಡ ಮುಷ್ ಮುಟ್ಟೋಕ್ಕಾಗಲಿ ಮತ್ತು ಡಿಸ್ಟರ್ಬ್ ಏನು ಮಾಡೋಕ್ಕೆ ಹೋಗಬೇಡಿ, ಹಾಗೆ ಬಿಟ್ಬಿಡಿ ನೀವು. ಇದನ್ನು ಬಿಟ್ಟಾಗ ಏನಾಗುತ್ತೆ ಅಂದರೆ ಸ್ಫಟಿಕ ಎಲ್ಲ ಪೂರ್ತಿ ಕರಗಿರುತ್ತೆ. ಸ್ಫಟಿಕ ಬಂದು ಇವಾಗ ಹಾಕಿದ್ದೀವಲ್ಲ ನೀರೊಳಗಡೆ ಪೂರ್ತಿ ಕರಗೋಗಿ ವೈಟ್ ಕಲರ್ ಆಗಿರುತ್ತೆ, ಸರಿನಾ? ಫುಲ್ ವೈಟ್ ಕಲರ್ ಆದರೆ ಇದು ಬಂದು ನಿಮಗೆ ಸ್ಫಟಿಕ ಹೇಳ್ತೀನಿ, ಫುಲ್ ವೈಟ್ ಕಲರ್ ಆಗಬೇಕು. ಮತ್ತು ಇದೇನಾಗಿದೆ, ಇದೆಲ್ಲ ಹೀಗೆ ನೋಡಿ, ಇಲ್ಲಿ ಸ್ಟ್ರೈಟಾಗಿ ನಿಂತಿದೆಯಲ್ಲ, ಈ ಥರ ನಿಂತ್ಕೊಂಡ್ರೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ. ಇವಾಗ ನೋಡಿ, ನಾವು ಎಷ್ಟೇ ಇದು ಮಾಡಿದ್ರೂ ಇದು ಮುಳುಗ್ತಾ ಇಲ್ಲ, ನೋಡ್ತಾ ಇದ್ದೀರಲ್ಲ. ಈ ಥರ ಎಲ್ಲ ಇದ್ದರೆ ನಮ್ಮ ಮನೆಗಳಲ್ಲಿ ನೆಗೆಟಿವ್ ಎನರ್ಜಿ ಇದೆ, ಪ್ರಾಬ್ಲಮ್ ಆಗ್ತಾ ಇದೆ ಅಂತ. ಇದು ನನಗೆ ಫಿಫ್ಟಿ ಫಿಫ್ಟಿ ತೋರಿಸ್ತಾ ಇದೆ ನೋಡಿ ಅಲ್ವಾ, ಅರ್ಧ ಮುಳುಗಿದೆ, ಇನ್ನು ಅರ್ಧ ಈ ಥರ ಇದೆ. ಇದೆಲ್ಲ ಬಂದು ನಿಮಗೆ ಏನಾಗುತ್ತೆ ಅಂದರೆ, ಇದು ಫುಲ್ಲು ನಿಂತಿರೋದೇನಿದೆ ಇದೆಲ್ಲ ಬಂದು ನಿಮಗೆ ಈ ಥರ ಉಲ್ಟಾ ನಿಂತ್ಕೊಳ್ಳುತ್ತೆ. ಉಲ್ಟಾ ನಿಂತಾಗ ಏನಾಗುತ್ತೆ, ನೆಗೆಟಿವ್ ಎನರ್ಜಿ ಇದೆ ಅಂತ. ನಮ್ಮ ಮನೆಗಳಲ್ಲಿ, ನಮ್ಮ ಮನೇಲಿ ಏನಾಗಿದೆ ನೋಡಿ, ಇದು ಬಂದು ನಮಗೆ ಫಿಫ್ಟಿ ಫಿಫ್ಟಿ ತೋರಿಸ್ತಾ ಇದೆ. ಇನ್ನು ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ಇದನ್ನು ನೋಡಬೇಕಾಗುತ್ತೆ ಏನಾಗಿದೆ ನಮ್ಮ ಮನೇಲಿ ಏನಾಗಿಲ್ಲ ಅಂತ. ನೀರು ನೋಡಿ ಈ ಥರ ಇದೆ. ಈ ನೀರು ಬಂದು ತುಂಬ ಕ್ಲಿಯರಾಗಿ ಫುಲ್ಲು ವೈಟಾಗಿ ಇದೆಲ್ಲ ಕ್ಲೀನಾಗಿ ಈ ಥರ ಈ ಥರ ಮುಂದೆ ಮೊಗ್ಗು ಬಂದು ಈ ಥರ ನಿಂತಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ, ನಮ್ಮ ಮನೇಲಿ ಎಲ್ಲ ಒಳ್ಳೆಯದಾಗುತ್ತೆ ಅಂತ. ಈ ಥರ ಎಲ್ಲ ಇದ್ದರೆ ಹೌದು, ನಮ್ಮ ಮನೇಲಿ ನೆಗೆಟಿವ್ ಎನರ್ಜಿ ಆಗಿರಲಿ, ಕೆಟ್ಟ ದೃಷ್ಟಿ ಆಗಿರಲಿ, ಇದೆಲ್ಲ ಆಗಿದೆ ಅಂತ ಎಂದರ್ಥ. ಆವಾಗ ನೀವು ಸುಲಭವಾಗಿ ನೀವು ಪರಿಹಾರನ ಮಾಡ್ಕೋಬೇಕಾಗುತ್ತೆ. ಯಾವ ಥರ ಅಂದರೆ, ಈ ಸ್ಫಟಿಕನ ನಾನು ಏನು ಹೇಳಿದ್ದೀನಿ, ನನ್ನ ಹತ್ರ ಸ್ಫಟಿಕ ಏನು ಸಿಕ್ಕಿ ಸಿಗುತ್ತೆ ಅಂತ ಆ ಸ್ಫಟಿಕನ ತರಿಸಿ ನೀವು ಮನೆಗೆ ಕಟ್ಟಿ ತುಂಬ ಬೇಗ ನಿಮ್ಮ ಮನೇಲಿ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಹೋಗುತ್ತೆ. ಮತ್ತು ಹಣದ ಸಮಸ್ಯೆ, ಸಾಲದ ಸಮಸ್ಯೆ ಪ್ರತಿಯೊಂದು ಕೂಡ ಹೋಗಲಾಡಿಸುತ್ತೆ. ತುಂಬ ಒಳ್ಳೆಯ ರಿಸಲ್ಟ್ ಅನ್ನೋದು ಸಿಗುತ್ತೆ ನಿಮಗೆ. ತುಂಬ ಜನಕ್ಕೆ ಒಳ್ಳೊಳ್ಳೆ ರಿಸಲ್ಟ್ ಸಿಕ್ಕಿದೆ. ಆದರೆ ನೀವು ನಂಬಿಕೆ ಇಟ್ಟು ಮಾಡಬೇಕು. ನೀವೇ ನಿಮ್ಮ ಕೈಯಾರೆ ಎಲ್ಲನೂ ಕೂಡ ಮಾಡ್ಕೋಬೋದು. ನಿಮ್ಮ ನಂಬಿಕೆ, ನೀವು ಎಷ್ಟು ನಂಬಿಕೆ ಇಟ್ಟು ಎಷ್ಟು ಕ್ಲಿಯರ್ ಮಾಡ್ತೀರಾ ಅಷ್ಟು ಒಳ್ಳೆ ರಿಸಲ್ಟ್ ನಿಮಗೆ ಸಿಗುತ್ತೆ. ನೀವು ಹೇಗೆ ಮಾಡ್ಕೊಂಡು ಹೋಗ್ತೀರಾ ಅಷ್ಟು ಒಳ್ಳೆ ರಿಸಲ್ಟ್ ಅನ್ನೋದು ನಿಮಗೆ ಸಿಗುತ್ತೆ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಸಾಕಷ್ಟು ಜನಕ್ಕೆ ತುಂಬ ಒಳ್ಳೆ ಒಳ್ಳೆ ರಿಸಲ್ಟ್ ಬಂದಿದೆ. ತುಂಬ ಒಳ್ಳೆ ಅಂಗಡಿಗೆ ಕಟ್ಟಿದಾಗ ಒಳ್ಳೆ ವ್ಯಾಪಾರ ಆಗ್ತಾಯಿದೆ. ಕೆಲವ್ರು ಹೇಳ್ತಾರೆ ಕಟ್ಟಿದ ಮೇಲೆ ವ್ಯಾಪಾರ ತುಂಬ ಆಗ್ತಾಯಿದೆ, ನಮಗೆ ಹೇಗೆ ಅದನ್ನು ಮೇಂಟೈನ್ ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ, ಅಷ್ಟು ಒಳ್ಳೆ ವ್ಯಾಪಾರ ಆಗ್ತಾಯಿದೆ, ಚೆನ್ನಾಗಿ ಆಗ್ತಾಯಿದೆ ಅಂತೆಲ್ಲ ಹೇಳ್ತೀರಾ. ಮತ್ತು ಮನೆಗೆ ಕಟ್ಟಿದ ಮೇಲೆ ತುಂಬ ಪಾಸಿಟಿವ್ ಆಗ್ತಾಯಿದೆ. ಮತ್ತು ಅದನ್ನು ಕಟ್ಟಿದಾದಮೇಲೆ ಒಂದು ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತು, ಅದು ಕೂಡ ಹೋಗ ಹೋಗ್ಲಾಡ್ಸಿದೆ. ಮತ್ತು ಮೊನ್ನೆ ಯಾರೋ ಹೇಳ್ತಾಯಿದ್ರು, ನನ್ನ ಹಸ್ಬೆಂಡ್ ಕುಡಿತಾ ಇದ್ರು, ಇದನ್ನು ಕಟ್ಟಿದ ಮೇಲೆ ಅಚಾನಕ್ಕಾಗಿ ಅವರು ಕುಡಿಯೋದನ್ನು ತುಂಬ ಕಡಿಮೆ ಮಾಡಿಬಿಟ್ಟಿದ್ದಾರೆ. ತುಂಬ ಕಡಿಮೆ ಮಾಡಿಬಿಟ್ಟು ಇವಾಗ ಮಕ್ಕಳ ಜೊತೆ ನಮ್ಮ ಜೊತೆ ಎಲ್ಲ ನಗ್ನಾಗ್ತಾ ಇದ್ದಾರೆ, ಚೆನ್ನಾಗಿದ್ದಾರೆ ಅಂತ ಹೇಳಿದ್ದೀರಾ. ಇನ್ನು ಕೆಲವರು ಬಂದು ನಮ್ಮ ಮನೇಲಿ ಯಾವಾಗಲೂ ಅತ್ತೆ ಸೊಸೆ, ನಮ್ಗೆ ಫುಲ್ಲು ಜಾಯಿಂಟ್ ಫ್ಯಾಮಿಲಿ ಇದ್ದಿದ್ದು, ಅತ್ತೆ ಸೊಸೆ ಎಲ್ಲ ಜಗಳ ಆಡ್ಕೋತಾ ಇದ್ವು. ಇವಾಗ ಅಷ್ಟು ಏನು ಹೇಳೋದು, ಪಾಸಿಟಿವ್ ಇದೆ, ನಮ್ಮ ಮನೇಲಿ ಯಾವುದಕ್ಕೂ ಕೂಡ ಜಗಳ ಅನ್ನೋದು ಆಗ್ತಾ ಇಲ್ಲ, ಎಲ್ಲನೂ ಕೂಡ ನಾನು ಅಡ್ಜಸ್ಟ್ ಮಾಡ್ಕೋತೀನಿ, ಅಲ್ಲ ಅಂದರೆ ಅವ್ರು ಅಡ್ಜಸ್ಟ್ ಮಾಡ್ಕೋತಾರೆ, ಬೈಗುಳ ಅನ್ನೋದಿರಲ್ಲ, ತುಂಬ ಖುಷಿಯಾಗಿದ್ದೀವಿ ಅಂತ ಹೇಳ್ತಾಯಿದ್ರು. ಹೌದು, ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದ್ದಾಗಲೇ ನಿಜವಾಗ್ಲೂ ಆ ಥರ ಎಲ್ಲ ಫೀಲ್ ಆಗೋದು, ಹಣದ ಸಮಸ್ಯೆ ಆಗೋದು, ಆರೋಗ್ಯದ ಸಮಸ್ಯೆ ಆಗೋದು, ಜಗಳ ಆಗೋದು, ಅದೆಲ್ಲ ಆಗ್ತಾ ಇರುತ್ತೆ. ನಮ್ಮ ನೆಗೆಟಿವ್ ಮನೆಗಳಲ್ಲಿ ನೆಗೆಟಿವ್ ಎನರ್ಜಿ ಏನಿದೆ ಅದು ಹೋದ್ಮೇಲೆ ಪಾಸಿಟಿವ್ ಆದಮೇಲೆ ಪ್ರತಿಯೊಂದು ಕೂಡ ಒಳ್ಳೆಯದಾಗ್ತಾ ಇರುತ್ತೆ. ಈ ಇನ್ ಕೇಸ್ ಸಾಲದ ಸಮಸ್ಯೆನೇ ಆಗಿರಲಿ, ಅದು ಯಾವುದೋ ಒಂದು ರೀತಿಯಿಂದ ಹೇಗಾದರೂ ತೀರ್ಕೊಂಡು ಬರುತ್ತೆ, ಯಾವುದೋ ಒಂದು ರೀತಿಲಿ ಒಳ್ಳೆಯದಾಗುತ್ತೆ. ಮತ್ತು ಒಬ್ರಿಗೆ ಜಾಬ್ ಸಿಕ್ಕಿಲ್ವಾ, ಜಾಬ್ ಸಿಗುತ್ತೆ. ಮತ್ತು ಇನ್ನೇನು ನೀವು ಅಂದ್ಕೊಂಡಿರ್ತೀರ ನಿಮ್ಮ ಮನಸ್ಸಲ್ಲಿ, ನಿಮ್ಗೇನು ವಿಶ್ ಇದೆ, ಮದುವೆ ಆಗಿಲ್ಲ ಮದುವೆ ಆಗಬೇಕು, ನಾನು ಸೆಟಲ್ ಆಗಿಲ್ಲ ಸೆಟಲ್ ಆಗಬೇಕು, ತುಂಬ ಅನೇಕ ಏನು ಹೇಳೋದು ಎ ಟು ಝೆಡ್ ಅಂತಲೇ ಹೇಳ್ಬೋದು. ನಮ್ಮ ಆ ಮನೆಗಳಲ್ಲಿ ಎ ಟು ಝೆಡ್ ಏನು ಸಮಸ್ಯೆಗಳಿದೆ ಎಲ್ಲನೂ ಕೂಡ ಕ್ಲಿಯರ್ ಮಾಡ್ಕೊಬರುತ್ತೆ ಈ ಸ್ಫಟಿಕ ಕಲ್ಲು. ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ನಿಮಗೆ ಫುಲ್ ಸೆಟ್ ಬಂದು ನಾನು ನಿಮಗೆ ಕಳಿಸ್ತೀನಿ, ತುಂಬ ಒಳ್ಳೆಯ ರಿಸಲ್ಟ್ ಬರುತ್ತೆ. ಮತ್ತು ನಿಮಗೆ ಇದನ್ನೆಲ್ಲ ಹೇಗೆ ಕಟ್ಟಬೇಕು, ಏನು ಮಾಡಬೇಕು ಎಲ್ಲನೂ ಕೂಡ ನಾನು ಆರ್ಡರ್ ಮಾಡ್ಕೊಂಡು ಮಾತ್ರ ಹೇಳ್ಕೊಡ್ತೀನಿ. ಅದಲ್ಲದೆ ಸೆವೆನ್ ಡೇಸ್ ಸೀಕ್ರೆಟ್ ಕೂಡ ಹೇಳ್ಕೊಡ್ತೀನಿ. ಆ ಸೆವೆನ್ ಡೇಸ್ ಸೀಕ್ರೆಟಲ್ಲೇ ನಿಮಗೆ ತುಂಬ ಗೊತ್ತಾಗೋಗುತ್ತೆ. ಸೆವೆನ್ ಡೇಸಲ್ಲೇ ನಿಮಗೆ ಪಾಸಿಟಿವ್ ಇದೆಯಾ ನೆಗೆಟಿವ್ ಇನ್ನೋ ಇದೆಯಾ ಅನ್ನೋದು ಅರ್ಥ ಆಗೋಗುತ್ತೆ. ತುಂಬ ಒಳ್ಳೆಯ ರಿಸಲ್ಟ್ ಬರುತ್ತೆ. ಆದರೆ ಬಟ್ ನೀವು ನಂಬಿಕೆ ಇಟ್ಟು ತೊಗೊಂಡು ಕಟ್ಟಿದರೆ ಮಾತ್ರ. ಸುಮ್ಮನೆ ಏನೋ ಒಂದು ನೋಡಬೇಕಲ್ಲ, ಏನೋ ಮಾಡಬೇಕಲ್ಲ ಅಂತ ನೀವು ಅನ್ಕೋಬಾರ್ದು. ನಿಮಗೆ ನಂಬಿಕೆ ಬರಬೇಕು. ನೀವು ನಂಬಿಕೆ ಇಟ್ಟು ನಾನು ಖಂಡಿತ ನಾನು ಮಾಡ್ತೀನಿ, ಇದರಿಂದ ಒಳ್ಳೇದಾಗೇ ಆಗುತ್ತೆ ಅನ್ನೋರು ಮಾತ್ರ ತಗೊಳ್ಳಿ, ಕಟ್ಟಿ ಒಳ್ಳೊಳ್ಳೆ ರಿಸಲ್ಟ್ ತಗೊಳ್ಳಿ. ನೀವು ಕೂಡ ಜೀವನದಲ್ಲಿ ಮುಂದೆ ಬನ್ನಿ ಅಂತ ಕೇಳ್ಕೊತೀನಿ. ನೀವು ಕೂಡ ಈ ರೆಮಿಡಿ ಸೋಮವಾರ ಅಥವಾ ಗುರುವಾರ ಮಾಡಿ. ನಿಮ್ಮ ಮನೇಲೂ ಕೂಡ ನೆಗೆಟಿವ್ ಎನರ್ಜಿಗಳು ಇದೆಯಾ ಇಲ್ವಾ ಅಂತ ನೀವೇ ಕಂಡಿಡಿ ಕಂಡುಹಿಡಿಕೋಬೋದು ನಿಮ್ಮ ಮನೆಗಳಲ್ಲಿ. ನೋಡಿ, ನೀವು ಇದನ್ನು ಟ್ರೈ ಮಾಡಿ. ಒಂದು ಚಿಕ್ಕ ತುಂಡು ಸ್ಫಟಿಕದ ಇದ್ದರೆ ಸಾಕು. ಇದನ್ನು ಲವಂಗ, ಒಂಬತ್ತು ಲವಂಗ ಹಾಕಿ ಮಾಡಿ ನೋಡಿ, ಈ ಥರ ಇರಬೇಕು. ಐದು ಬಂದು ನಮ್ಮದು ಉಲ್ಟಾ ಇದೆ, ಒಂದು ನಾಲ್ಕು ಬಂದು ಸ್ಟ್ರೈಟ್ ಇದೆ, ಹೀಗಾಗಿದೆ. ಫಿಫ್ಟಿ ಫಿಫ್ಟಿ ಇದೆ. ನೋಡೋಣ ಮುಂದೆ ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ಏನು ಮಾಡೋದು. ಆದರೂ ನಾನು ಎಲ್ಲ ಥರದ ರೆಮಿಡಿಗಳು ನನಗೇನೆಲ್ಲ ಪಾಸಿಟಿವ್ ಆಗಬೇಕು ಮನೆಗೆ ಅದನ್ನೆಲ್ಲ ಮಾಡ್ತಾಯಿರ್ತೀನಿ. ಆದರೂ ನೋಡೋದ ಮುಂದೆ ಏನಾಗಿದೆ ನಮ್ಮ ಮನೇಲಿ, ಕೆಟ್ಟ ದೃಷ್ಟಿ ಏನಾದರೂ ಬೀಳ್ತಾ ಇದೆಯಾ? ಸಾಕಷ್ಟು ಕೆಟ್ಟ ದೃಷ್ಟಿ ಅಂತೂ ನಮ್ಮ ಮನೆಗೆ ಬಿದ್ದೇ ಬೀಳುತ್ತೆ. ಯಾಕೆಂದರೆ ಏನೆಲ್ಲ ಏನು ಮಾಡ್ತಾ ಇರ್ತೀವಿ ನಾವು, ಕೂತ್ಕೊಳ್ಳೋದಿಲ್ಲ. ಕೆಟ್ಟ ದೃಷ್ಟಿ ಅಂತೂ ಇದ್ದೇ ಇರುತ್ತೆ ನಮ್ಮ ಮನೆಗಳಲ್ಲಿ. ಆವಾಗವಾಗ ನಾನು ವಾರಕ್ಕೊಂದು ಸತಿ ಎರಡು ಸತಿ ಏನಾದರೂ ರೆಮಿಡಿ ಮಾಡಿ ನಮ್ಮನೆ ಪ್ರಾಬ್ಲಮ್ಸ್ನ ನಾನೇ ಸಾಲ್ವ್ ಮಾಡ್ಕೋತೀನಿ. ಹಾಗಾಗಿ ನೀವು ನಾನೇನೆಲ್ಲ ಮಾಡ್ತೀನಿ ಮನೆಗಳಲ್ಲಿ ಅದನ್ನು ಕೂಡ ನಿಮ್ಮ ಜೊತೆ ಹಂಚ್ಕೋತೀನಿ. ನೀವು ಕೂಡ ಮಾಡಿ ನಿಮ್ಮ ಮನೆಯೂ ಕೂಡ ಪಾಸಿಟಿವ್ ಆಗಿ ಇಟ್ಕೊಳ್ಳಿ ಅಂತ ಕೇಳ್ಕೊತೀನಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಟೇಕ್ ಕೇರ್, ಬಾಯ್ ಬಾಯ್ ಎಲ್ಲರಿಗೂ.